ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. CBS ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಶ್ರೀ ಚನ್ನಬಸವ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗುರುವಂದನ ಕಾರ್ಯಕ್ರಮ. ಗಂಗಾವತಿ ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಶ್ರೀ ಚನ್ನಬಸವ ಸ್ವಾಮಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 2000 ಡಿವಿಷನ್ 2001 ಶೈಕ್ಷಣಿಕ ವರ್ಷದ ವಿದ್ಯಾರ್ಥಿಗಳಿಂದ ರವಿವಾರದಂದು ಗುರುವಂದನ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಹಲವು ವಿದ್ಯಾರ್ಥಿಗಳು ಹೇಳಿದರು. ಈ ಸಂದರ್ಭದಲ್ಲಿ ಮುಖ್ಯ ಗುರುಗಳಾದ ಪ್ರಕಾಶ್ ಗೌಡ ಪಾಟೀಲ್ ಮಾತನಾಡಿ, 1985 ಸ್ಥಾಪನೆಗೊಂಡ ಶ್ರೀ ಚನ್ನಬಸವ ಕನ್ನಡ ಪ್ರಾಥಮಿಕ ಶಾಲೆಯಿಂದ ಆರಂಭಗೊಂಡಿತು. ಅಂದಿನಿಂದ ಇಂದಿನವರೆಗೂ ಸಾವಿರಾರು ಸಂಖ್ಯೆ ವಿದ್ಯಾರ್ಥಿಗಳು ಗುಣಮಟ್ಟದ ಶಿಕ್ಷಣವನ್ನು ಪಡೆದುಕೊಳ್ಳುವುದರ ಮೂಲಕ ಹಲವು ಕ್ಷೇತ್ರಗಳಲ್ಲಿ ಉನ್ನತ ಸ್ಥಾನದಲ್ಲಿ ಸೇವೆ ಸಲ್ಲಿಸುತ್ತಿರುವುದು ಸಂತಸದಾಯಕವಾಗಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಶಾಲೆಯಲ್ಲಿ ಓದಿದ ವಿದ್ಯಾರ್ಥಿಗಳು ರವಿವಾರ ದಿನದಂದು ಗುರುವಂದನ. ಈ ಸಂದರ್ಭದಲ್ಲಿ ದೈಹಿಕ ಶಿಕ್ಷಕ ಮಲ್ಲಿಕಾರ್ಜುನಗೌಡ, ಬಾಲಪ್ಪ ಸರ್, ಶ್ರೀಮತಿ ಶಾಂತಮ್ಮ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘ ರಿಜಿಸ್ಟರ್ಡ್ ಗಂಗಾವತಿ ಶ್ರೀ ಚನ್ನಬಸವ ಸ್ವಾಮಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಾದ ನಾವು 2000 2001ನೇ ಸಾಲಿನ ವಿದ್ಯಾರ್ಥಿಗಳಾದ ನಾವು ಗುರುನಮನ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅದಕ್ಕಾಗಿ ಇವತ್ತು ಮುಖ್ಯ ಗುರುಗಳಾದ ಪ್ರಕಾಶ್ ಪಾಟೀಲ್ ಗೌಡ ಪಾಟೀಲ್ ಸರ್ ಅವರಿಗೆ ಆಮಂತ್ರಣ ನೀಡಿದ್ದೀವಿ. 28ನೇ ತಾರೀಕು 7ನೇ ತಿಂಗಳ 2024 ಶ್ರೀ ಚನ್ನಬಸವ ಸ್ವಾಮಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಗುರುನಮನ ಕಾರ್ಯಕ್ರಮ ಹಾಗೂ 25ನೇ ವರ್ಷದ ಸ್ನೇಹ ಮಿಲನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಇಲ್ಲಿ ಓದಿದಂಥ ಚನ್ನಬಸವ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದಿದಂಥ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಈ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಸ್ವಾಮಿ ವಿದ್ಯಾ ಸ್ಕೂಲ್ ಶಾಲೆಯ ವಿದ್ಯಾರ್ಥಿನಿ. 2000 ಮತ್ತು 2001ನೇ ಸಾಲಿನಲ್ಲಿ ಇಲ್ಲಿ ವ್ಯಾಸಂಗ ಮಾಡಿರುತ್ತೇನೆ. ಈ ವರ್ಷ ಅಂದರೆ 2024ನೇ ಸಾಲಿನಲ್ಲಿ ನಾಳೆ ಅಂದರೆ ತಾರೀಕು 28 7ನೇ ತಿಂಗಳು 2024ರಂದು ನಾವು ಗುರುವಂದನ ಕಾರ್ಯಕ್ರಮ ಮತ್ತು ಸ್ನೇಹ ಮಿಲನ, ಅಂದರೆ ನಾವು ಸುಮಾರು ವರ್ಷಗಳ ನಂತರ ಸೇರ್ತಾ ಇದ್ದೀವಿ ಎಲ್ಲ ಫ್ರೆಂಡ್ಸು. ನಾನಂತೂ ಆವಾಗಲೇ ಬಿಟ್ಟು ಹೋಗಿದ್ದೆ. ಸೊ ಅದೇ ಥರ ಸುಮಾರು ಜನ ಫ್ರೆಂಡ್ಸ್ ಇಲ್ಲೇ ಇದ್ದರೂ ಕೂಡ ಮೀಟ್ ಮಾಡೋಕ್ಕಾಗ್ತಿರಲ್ಲ. ಸೊ ನಾಳೆ ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಸೇರಬೇಕು ಅನ್ನೋದು ನಮ್ಮ ಆಸೆ.
ಧನ್ಯವಾದಗಳು.
ನಾನು 2000 2001ನೇ ಸಾಲಿನಲ್ಲಿ ಈ ಚನ್ನಬಸವ ಸ್ವಾಮಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೆ. ಇವತ್ತು ಈ ಗುರುನಮನ ಎಂಬ ಕಾರ್ಯಕ್ರಮವನ್ನು 28th ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿ.
ನಮ್ಮ ಮುಖ್ಯ ಗುರುಗಳಿಗೂ ಫಸ್ಟ್ ನಮಸ್ಕಾರ ಹೇಳ್ತಾ ಇದ್ದೀನಿ. ನಾವು 2000 2001ನೇ ಇಸ್ವಿಯ ವಿದ್ಯಾರ್ಥಿಗಳು. ಈ ವರ್ಷ ನಾವು ಗುರುನಮನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾಳೆ 28 ಜುಲೈ 2024ಕ್ಕೆ ಬೆಳಗ್ಗೆ 10 ಗಂಟೆಗೆ ಗುರುನಮನ ಕಾರ್ಯಕ್ರಮ ಇದೆ. ಕಾರಣ ಎಲ್ಲ ವಿದ್ಯಾರ್ಥಿಗಳು ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಧನ್ಯವಾದ.
ಇರ್ತಕ್ಕಂಥ ಶ್ರೀ ಚನ್ನಬಸವ ತಾತನವರನ್ನು ನನ್ನ ಮನಸ್ಸಿನಲ್ಲಿ ಇರಿಸಿಕೊಂಡು ಸ್ಥಳೀಯ ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘವು ಒಂದು ಪ್ರತಿಷ್ಠಿತ ಸಂಘ ಅಂತ ಹೇಳ್ಕೊಳ್ಳೋಕೆ ನಮ್ಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಈ ಸಂಘದ ಅಡಿಯಲ್ಲಿ ಶ್ರೀ ಚನ್ನಬಸವ ಒಳ್ಳೆಯ ಮೈಲುಗಳಾಗಿದೆ. ಏನು ಅಂತಂದರೆ, 1985ನೇ ಇಸ್ವಿಯಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಈ ಶಾಲೆ ಸಾಕಷ್ಟು ಏಳು ಬೀಳೋದ್ರ ಜೊತೆಗೆ ದೊಡ್ಡ ಸಾಧನೆಯನ್ನು ಮಾಡಿಕೊಂಡು ಇಲ್ಲಿವರೆಗೂ ನಡ್ಕೊಂಡು ಬಂದಿದೆ. ಅದೇ ರೀತಿಯಾಗಿ 2000 ಇಸ್ವಿಯಲ್ಲಿ ಓದಿರ್ತಕ್ಕಂಥ 7ನೇ ತರಗತಿಯನ್ನು ಮುಗಿಸಿರ್ತಕ್ಕಂಥ ನಮ್ಮ ಎಲ್ಲ ವಿದ್ಯಾರ್ಥಿಗಳು ಭಾಳಷ್ಟು ಚೆನ್ನಾಗಿ ಅಭ್ಯಾಸ ಮಾಡಿ ತಮ್ಮ ಅನುಭವಗಳನ್ನು ಹಂಚಿಕೊಂಡು ಇಲ್ಲಿ ಸಾಧನೆ ಮಾಡಿ ಹೋಗ್ಯಾರ ಅಂತ ಹೇಳಿದರೆ ತಪ್ಪಾಗಲಾರದು. ಇಲ್ಲಿ ಓದಿರ್ತಕ್ಕಂಥ ಆ ಬ್ಯಾಚಿನ ವಿದ್ಯಾರ್ಥಿಗಳು ಈಗ ಚಾರ್ಟೆಡ್ ಅಕೌಂಟೆಂಟ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಒಳ್ಳೊಳ್ಳೆ ಹುದ್ದೆಯನ್ನು ಪಡೆದುಕೊಂಡು ಈಗ ಅಂತಾರಾಷ್ಟ್ರದಲ್ಲೂ ಕೂಡ ಓದ್ತಾ ಇದ್ದಾರೆ ಅಂತಂದರೆ ನಮ್ಮ ಹೆಮ್ಮೆಯ ವಿಷಯ ಅನ್ನಿಸ್ತಾ ಇದೆ. ಈಗ ಆ ವಿದ್ಯಾರ್ಥಿಗಳು ಈಗಾಗಲೇ ರಾಜೇಂದ್ರನ್ನ ಒಳಗೊಂಡು ಎಲ್ಲ ವಿದ್ಯಾರ್ಥಿಗಳು ನಮಗೆ ಸಂಪರ್ಕಕ್ಕೆ ಬಂದು, ಸರ್, ಆ ಬ್ಯಾಚ್ನಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೆ ನಾವು ಗೌರವವನ್ನು ಸಲ್ಲಿಸ್ತಾ ಇದ್ದೀವಿ, ದಯವಿಟ್ಟು ನಮಗೆ ಅನುಕೂಲ ಮಾಡಿಕೊಡ್ರಿ ಅಂತಕ್ಕಂಥ ವಿಷಯನ ಅವ್ರು ನಮ್ಮ ಮುಂದೆ ವ್ಯಕ್ತಪಡಿಸ್ತಾರೆ. ನಮ್ಗೆ ಭಾಳಷ್ಟು ಸಂತೋಷ ಆಯಿತು. ಅನುಕೂಲ ಮಾಡಿಕೊಡೋದೇನು, ತಾವೆಲ್ಲ ತಯಾರಿ ಮಾಡಿಕೊಂಡು ಇವತ್ತೆಲ್ಲರೂ ನಮ್ಮ ಮುಂದೆ ಬಂದು ನಿಂತಿದ್ದು ನೋಡಿದರೆ ಆ ವಿದ್ಯಾರ್ಥಿ ಜೀವನ ನಮ್ಗೆ ಇವತ್ತು ನೆನಪಾಗ್ತಾ ಇದೆ. ಆ ವಿದ್ಯಾರ್ಥಿಗಳು ಇಷ್ಟು ಎತ್ತರ ಮಟ್ಟಕ್ಕೆ ಬೆಳೆದಿದ್ದಾರೆ, ಒಂದು ಗೌರವ ಸಮರ್ಪಣೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂದರೆ ನಮ್ಮೆಲ್ಲರಿಗೂ ಸಂತೋಷವಾಗಿ ನಮ್ಮೆಲ್ಲ ಶಿಕ್ಷಕರನ್ನು ನಾವು ಬರಮಾಡ್ಕೊಳ್ಳೋಕೆ ನಮ್ಗೆ ಅಷ್ಟೇ ಸಂತೋಷ ಅನಿಸಿದೆ. ಅದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಕಾರ ಇದೆ. ತಾವೆಲ್ಲ ಇದರಲ್ಲಿ ಭಾಗವಹಿಸಿ ನೀವು ನಿಮ್ಮ ಕರ್ತವ್ಯವನ್ನು ಮಾಡಿ ನಮ್ಮ ಶಾಲೆಗೆ, ನಮ್ಮ ಸಂಸ್ಥೆಗೆ, ನಿಮ್ಮ ತಂದೆ ತಾಯಿಗಳಿಗೂ ಕೂಡ ಒಂದು ಒಳ್ಳೆಯ ಸಂತೋಷದ ವಿಷಯವನ್ನು ಹಂಚ್ಕೊಳ್ತೀರಿ ಈ ಸಂದರ್ಭದಲ್ಲಿ ಅಂತಂದು ಹೇಳ್ಕೊತಾ, ನಿಮ್ಮ ಕಾರ್ಯಕ್ರಮ ಯಶಸ್ವಿಯಾಗಲಿ. ಅದರಲ್ಲಿ ನಮ್ಮ ಸೇವೆ ಏನಿದೆ ನಾವು ಅದರಲ್ಲಿ ತಮಗೆ ಭಾಗಿಯಾಗಿ ಯಶಸ್ವಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಇನ್ನೂ ಎತ್ತರ ಮಟ್ಟಕ್ಕೆ ತಾವೆಲ್ಲರೂ ಬೆಳೀರಿ ಅಂತಂದು ಹೇಳಿ ಈ ಒಂದು ಪ್ರೆಸ್ ಮೀಟ್ನಲ್ಲಿ ನಿಮ್ಮೆಲ್ಲರ ಪರವಾಗಿ ನಾನು ಒಳ್ಳೆಯದನ್ನು ಬಯಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಗುರುನಮನ ಕಾರ್ಯಕ್ರಮ ಬೆಳಗ್ಗೆ 10:30ಕ್ಕೆ ಪ್ರಾರಂಭ ಆಗುತ್ತೆ. ಆಗ ದಿವ್ಯ ಸಾನ್ನಿಧ್ಯ ಶ್ರೀ ಮನಿಪ್ರ ಸ್ವ ಡಾಕ್ಟರ್ ಕೊಟ್ಟೂರು ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಜ್ಯೋತಿ ಬೆಳಗಿಸೋದ್ರ ಮುಖಾಂತರ ಪ್ರಾರಂಭ ಆಗುತ್ತೆ. ನಂತರ ಅಧ್ಯಕ್ಷತೆ ಸುರೇಶ್ ಸಿಂಗ್ನಾಳ್ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೀತೈತೆ. ಶರಣೇಗೌಡರು ಗುರುಪಾದಗೌಡರು ಉದ್ಘಾಟನೆ ಮಾಡ್ತಾರೆ. ಮುಖ್ಯ ಅತಿಥಿಗಳಾಗಿ HM Manjunath ವಕೀಲರು, ನಂತರ ಶ್ರೀ ಪ್ರಕಾಶ್ ಗೌಡ ಮುಖ್ಯೋಪಾಧ್ಯಾಯರು ಇವರು ಮುಖ್ಯ ಅತಿಥಿಗಳಾಗಿ ಈ ಕಾರ್ಯಕ್ರಮದಲ್ಲಿ ಮುನ್ನಡೆಸ್ಕೊಡ್ತಾರೆ. ಆಶಯ ನುಡಿಗಳಾಗಿ ನಮ್ಮ 2000-2001 ಬ್ಯಾಚಲ್ಲಿ ಡಾಕ್ಟ್ರೇಟ್ ಮಾಡಿದಂಥ ವಿದ್ಯಾರ್ಥಿನಿಯಾಗಿರುವಂಥ ಡಾಕ್ಟರ್ ಶ್ರೀಮತಿ ನೀಲಮ್ಮ ಪುನೀತ್ ಸೂಡಿ ಇವರಿಂದ ಆಶಯ ನುಡಿಗಳು ಇರ್ತವೆ. ನಂತರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ತಮ್ಮ ಅನುಭವಗಳನ್ನು ಹಂಚ್ಕೊಳ್ಳೋ ಕಾರ್ಯಕ್ರಮ ಇರುತ್ತದೆ. ನಂತರ ಪ್ರೀತಿಯ ಭೋಜನ ಮಧ್ಯಾಹ್ನ 1:30ಕ್ಕೆ ಪ್ರೀತಿ ಭೋಜನ ಇರುತ್ತದೆ.
ಶ್ರೀ ಚನ್ನಬಸವ ಸ್ವಾಮಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಗಂಗಾವತಿ ಶಾಲೆಯ ವಿದ್ಯಾರ್ಥಿನಿಯಾದ ನಾನು ಈ ಮೂಲಕ ಕೋರಿಕೊಳ್ಳುವುದೇನೆಂದರೆ 2000 2001ನೇ ಸಾಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಗುರು ನಮನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. 28 ಜುಲೈ 2024ರಂದು, ಅಂದರೆ ನಾಳೆನೆ. ಎಲ್ಲರೂ ಬಂದ್ಬಿಟ್ಟು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಳ್ಬೇಕಾಗಿ ನಾನು ಕೋರಿಕೊಳ್ತೇನೆ ಈ ಮೂಲಕ.